ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಉಷ್ಣ ಎಂಬ ಪಾಠದಲ್ಲಿನ ಚಟುವಟಿಕೆ 3.8 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ನೀರಿನಲ್ಲಿ ಉಂಟಾಗುವ ಉಷ್ಣ ಸಂವಹನದ ಬಗ್ಗೆ ಈ ಚಟುವಟಿಕೆ ಮೂಲಕ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಫ್ಲಾಸ್ಕ್ ಅಥವಾ ಬೀಕರ್, ತ್ರಿಪಾದ ಸ್ತಂಭ, ಮೇಣದ ಬತ್ತಿ, ಗಾಜಿನ ಕೊಳವೆ, ಪೊಟ್ಯಾಷಿಯಂ ಪರ್ಮಾಂಗನೇಟ್. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆ ಮಾಡಲು ಅಗತ್ಯವಿರುವ ವಸ್ತುಗಳು. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವೀಗ ನೋಡೋದಾದರೆ, ಒಂದು ಚಪ್ಪಟೆ ತಳದ ಫ್ಲಾಸ್ಕ್ ಅನ್ನು ತೆಗೆದುಕೊಂಡು ಅದಕ್ಕೆ 2ರಿಂದ 3 ಭಾಗದಷ್ಟು ನೀರನ್ನು ನಾವು ತುಂಬಬೇಕಾಗುತ್ತೆ. ಅದನ್ನು ತ್ರಿಪಾದ ಸ್ತಂಭದ ಮೇಲೆ ಇಟ್ಟು ಅದರ ಕೆಳಗೆ ಮೇಣದ ಬತ್ತಿಯಿಂದ ಕಾಯಿಸಬೇಕಾಗುತ್ತೆ ನೀರನ್ನು. ಫ್ಲಾಸ್ಕ್ನ ನೀರು ನಿಶ್ಚಲ ಸ್ಥಿತಿಗೆ ಬಂದ ನಂತರ ಒಂದು ಕೊಳವೆಯ ಮೂಲಕ ಎಚ್ಚರದಿಂದ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಒಂದು ಹರಳನ್ನು ಫ್ಲಾಸ್ಕ್ನ ತಳದಲ್ಲಿ ಇರಿಸಬೇಕಾಗುತ್ತೆ. ಈಗ ಹರಳಿನ ಕೆಳಗೆ ಸರಿಯಾದ ಜ್ವಾಲೆ ಉರಿಯುವಂತೆ ನಾವು ಮತ್ತೆ ಅದನ್ನು ಇಡಬೇಕಾಗುತ್ತೆ. ಈಗ ನಾವು ಗಮನಿಸಿ ಅಂಶ ಏನೇನಾಗುತ್ತೆ ಎಂಬುದನ್ನು ಹೇಳಬೇಕಾಗುತ್ತೆ. ಈ ರೀತಿಯಾದಂತಹ ಒಂದು ಫ್ಲಾಸ್ಕನ್ನು ತೆಗೆದುಕೊಂಡು ಇಲ್ಲಿ ಮೇಣದ ಬತ್ತಿಯಿಂದ ಇದಕ್ಕೆ ಉಷ್ಣ ತಾಕುವಂತೆ ಮಾಡಿ ಈ ಪ್ರಯೋಗವನ್ನು ನಾವು ಮಾಡಬೇಕಾಗುತ್ತೆ. ನೋಡೋಣ ಪ್ರಯೋಗವನ್ನು. ಈಗ ಇಲ್ಲಿ ನಾವು ಫ್ಲಾಸ್ಕ್ನ ತೆಗೆದುಕೊಂಡಿದ್ದೀವಿ. ಅದಕ್ಕೆ 2/3ರಷ್ಟು ನೀರನ್ನು ತುಂಬಿದ್ದೀವಿ. ನಂತರ ಈ ಫ್ಲಾಸ್ಕ್ಗೆ ನಾವು ಗಾಜಿನ ಕೊಳವೆಯನ್ನು ಇಡ್ತಾ ಇದ್ದೀವಿ. ಈಗ ನಾವು ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಹರಳನ್ನು ಈ ಗಾಜಿನ ಕೊಳವೆಯ ಮೂಲಕ ಫ್ಲಾಸ್ಕ್ನ ತಳಭಾಗಕ್ಕೆ ನಾವು ಸೇರಿಸ್ತಾ ಇದ್ದೀವಿ. ತಳಭಾಗಕ್ಕೆ ಸೇರಿಸಿದ ನಂತರ ಈ ರೀತಿ ನಮಗೆ ಕಾಣಿಸ್ತಾ ಇದೆ. ಈಗ ನಾವು ಈ ಮೇಣದ ಬತ್ತಿಯ ಸಹಾಯದಿಂದ ಇದನ್ನು ಕಾಯಿಸೋಣ. ಸರಿಯಾಗಿ ಇಲ್ಲಿ ಗಮನಿಸಿ, ಇಲ್ಲಿ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಹರಳುಗಳು ಇಲ್ಲಿರೋದು ನಮಗೆ ಕಾಣಿಸ್ತಾ ಇದೆ. ಈಗ ಈ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳು ನೀರಿನ ಕಣಗಳೊಂದಿಗೆ ಸೇರಿ ಮೇಲ್ಭಾಗಕ್ಕೆ ಬರ್ತಾ ಇದೆ, ಮೇಲ್ಮುಖವಾಗಿ ಚಲಿಸ್ತಾ ಇದೆ ಅನ್ನೋದು ಈಗ ಗಮನಿಸ್ತಾ ಇದ್ದೀರಾ. ಕೆಳಗೆ ಇರತಕ್ಕಂಥ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳು ನೀರಿನ ಕಣಗಳೊಂದಿಗೆ ಸೇರಿ ಮೇಲ್ಭಾಗಕ್ಕೆ ಚಲಿಸ್ತಾ ಇದ್ದಾವೆ.
ಮತ್ತು ಮೇಲ್ಭಾಗಕ್ಕೆ ಹೋಗಿ ಮತ್ತೆ ಅವು ಪುನಃ ತಳಭಾಗಕ್ಕೆ ಚಲಿಸ್ತಾ ಇದೆ. ಕೆಳಗಿಂದ ಮೇಲೆ ಹೋಗಿ ಮತ್ತೆ ಮೇಲಿಂದ ಕೆಳಗೆ ಬರ್ತಾ ಇದೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳು. ಈ ರೀತಿಯಾಗಿ ಎಲ್ಲ ಭಾಗಕ್ಕೂ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳು ಚಲಿಸ್ತಾ ಇರೋದನ್ನು ನೀವೀಗ ನೋಡ್ತಾ ಇದ್ದೀರಾ. ಉಷ್ಣವನ್ನು ಪಡೆದ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳು ಉಷ್ಣವನ್ನು ಪಡೆದ ನೀರಿನ ಕಣಗಳೊಂದಿಗೆ ಸೇರಿ ಮೇಲ್ಭಾಗಕ್ಕೆ ಚಲಿಸಿ ಮತ್ತು ಪುನಃ ತಳಭಾಗಕ್ಕೆ ಚಲಿಸ್ತಾ ಇದೆ. ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿಯಾಗಿ ಚಲಿಸ್ತಾ ಇರೋದನ್ನು ನೀವಿಲ್ಲಿ ಕಾಣಬಹುದು. ಫಲಿತಾಂಶವನ್ನು ನಾವೀಗ ನೋಡೋದಾದರೆ, ನೀರನ್ನು ಕಾಯಿಸಿದಾಗ ಬೆಂಕಿಯ ಜ್ವಾಲೆಯ ಹತ್ತಿರ ನೀರು ಬಿಸಿಯಾಗುತ್ತದೆ. ಬಿಸಿಯಾದ ನೀರು ಮೇಲೇರುತ್ತದೆ. ಹೀಗೆ ಮೇಲೇರುವಾಗ ಅದರ ಜೊತೆಯಲ್ಲಿರುವಂತಹ ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಕಣಗಳನ್ನು ಸಹಿತ ಜೊತೆಗೆ ಸೇರಿಸಿ ಮೇಲೆ ಕೊಂಡೊಯ್ಯುತ್ತದೆ. ಅಕ್ಕಪಕ್ಕದ ತಣ್ಣನೆಯ ನೀರು ಕೆಳಗಿನ ನೀರು ಕೆಳಗಿನ ಉಷ್ಣದ ಆಕಾರದ ಕಡೆ ಪ್ರವಹಿಸುತ್ತದೆ. ಅಂದರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ತಣ್ಣನೆಯ ನೀರಿನ ಕಣಗಳು ಕೆಳಭಾಗಕ್ಕೆ ಚಲಿಸುತ್ತದೆ ಹಾಗೂ ಉಷ್ಣವನ್ನು ಪಡೆದ ಅಥವಾ ಬಿಸಿಯಾದ ನೀರು ಮೇಲ್ಭಾಗಕ್ಕೆ ಚಲಿಸುತ್ತದೆ. ಈ ನೀರು ಬಿಸಿಯಾಗುತ್ತದೆ ಮತ್ತು ಮೇಲೆ ಇರುತ್ತದೆ. ಪುನಃ ಅಕ್ಕಪಕ್ಕದ ನೀರು ಅಂದರೆ ತಣ್ಣಗಿರುವಂತಹ ನೀರಿನ ಕಣಗಳು ಕೆಳಗೆ ಬರುತ್ತವೆ. ಈ ರೀತಿಯಾಗಿ ಚಲಿಸ್ತಾ ಇರುತ್ತೆ. ಎಲ್ಲ ನೀರು ಬಿಸಿಯಾಗುವವರೆಗೆ, ಅಂದರೆ ಎಲ್ಲ ನೀರಿನ ಕಣಗಳು ಬಿಸಿಯಾಗುವವರೆಗೆ ಈ ಪ್ರಕ್ರಿಯೆ ಮುಂದುವರಿಯುತ್ತದೆ. ಈ ರೀತಿಯ ಪ್ರಕ್ರಿಯೆಯನ್ನೇ ಅಥವಾ ಉಷ್ಣ ಪ್ರಸಾರವಾಗುವ ಒಂದು ವಿಧಾನವನ್ನೇ ನಾವು ಸಂವಹನ, ಉಷ್ಣ ಸಂವಹನ ಎಂದು ಕರೆಯುತ್ತೇವೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.